ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ನೂರ ಹದಿಮೂರನೇ ಜನ್ಮದಿನದ ಪ್ರಯುಕ್ತ ಸಾಲುಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡ್ ಪ್ರದಾನ ಸಮಾರಂಭ ಹಾಗೂ ಪರಿಸರ ಜಾತ್ರೆ ಕಾರ್ಯಕ್ರಮ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಚಿವರಾದ ಜಿ ಪರಮೇಶ್ವರ್ ರವರು ಹಾಗೂ ಈಶ್ವರ್ ಖಂಡ್ರೆರವರು ಹಾಗೂ ಇನ್ನು ಅನೇಕ ನಾಯಕರುಗಳು ಮುಖ್ಯ ಅತಿಥಿಗಳಾಗಿ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಾಲುಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡ್ ಅನ್ನು ನೀಡಲಾಯಿತು. ಈ ಕಾರ್ಯಕ್ರಮವನ್ನು ಸಾಲುಮರದ ತಿಮ್ಮಕ್ಕರವರ ದತ್ತು ಪುತ್ರರಾದ ಬಳ್ಳೂರು ಉಮೇಶ್ ರವರು ಹಾಗೂ ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರಾಮಚಂದ್ರ ಊಡಿ ಚಿನ್ನಿರವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ರಾಮಚಂದ್ರ ಹೂಡಿ ಚಿನ್ನಿರವರ ಕಂಠಸಿರಿಯಲ್ಲಿ ಮೂಡಿ ಬಂದಂತಹ ಸಾಲುಮರದ ತಿಮ್ಮಕ್ಕರವರ ಜೀವನ ಚರಿತ್ರೆ ಆಲ್ಬಮ್ ಸಾಂಗ್ ಅನ್ನು ಲೋಕಾರ್ಪಣೆ ಮಾಡಲಾಯಿತು.
ತಮಗೆಲ್ಲ ಗೊತ್ತಿದೆ, ಕಳೆದ ಒಂದು ವರ್ಷ ಅವರು ಬಿದ್ದು ಅವರ ನೂರ ಹನ್ನೆರಡನೇ ಜನ್ಮದಿನ ಸಂಭ್ರಮಾಚರಣೆ ನಿಂತೋಗಿತ್ತು. ಈಗ ನಮ್ಮೆಲ್ಲ ಸ್ನೇಹಿತರು, ಪರಿಸರ ಪ್ರೇಮಿಗಳು, ಭಾರತೀಯರ ಸೇವಾ ಸಂಘ, ಭಾರತೀಯ ಅಯ್ಯಪ್ಪ ಸೇವಾ ಸಂಘ, ಕ ಸಮಾಜ ಕಲ್ಯಾಣ ಇಲಾಖೆ, ಮಾಲಿನ್ಯ ನಿಯಂತ್ರಣ ಮಂಡಳಿ, ಕರ್ನಾಟಕ ಸರ್ಕಾರ ಜೊತೆ ಸೇರಿ ಇವತ್ತು ಸಾಲುಮರದ ತಿಮ್ಮಕ್ಕ ಅವರ ನೂರ ಹದಿಮೂರನೇ ಜನ್ಮದಿನದ ಸಂಭ್ರಮಾಚರಣೆ ನಡೀತಾ ಇದೆ. ಇದು ಆರು ತಿಂಗಳ ಹಿಂದೆಯೇ ಆಗಬೇಕಿತ್ತು, ಆಗಲೇ ಅವ್ರದ್ದು ನೂರ ಹದಿಮೂರು ಕೂಡ ಕಂಪ್ಲೀಟ್ ಆಗ್ಲಿಕ್ಕೆ ಬಂದಿದೆ. ಇವತ್ತು ಅವರಿಗೆ ಒಂದು ಕೃತಜ್ಞತಾ ಸಮಾರಂಭವನ್ನು ಸಲ್ಲಿಸಬೇಕು ಅಂತ ಹೇಳಿ ಅವ್ರಿಗೆ ನಾವು ಅಭಿನಂದಿಸುವ ಮೂಲಕ ನಮಗೆ ನಾವೇ ಅಭಿನಂದಿಸ್ಕೊಂಡಂತೆ. ಯಾಕೆಂದರೆ ಜಗತ್ತಲ್ಲಿರುವಂಥದ್ದು ಒಬ್ಬರೇ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು. ಅವ್ರು ನಡೆದು ಬಂದ ದಾರಿ ನಮಗೆಲ್ಲ ಆದರ್ಶ. ಅವರು ಯಾವುದೇ ಫೇಸ್ಬುಕ್ಕು, ಟ್ವಿಟರು, ಇನ್ಸ್ಟಾಗ್ರಾಮು, ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಜಗತ್ತಿಗೆ ಒಂದು ಸಂಸ್ಕಾರವನ್ನು, ಪರಿಸರ ಸಂರಕ್ಷಣೆ ಅನ್ನೋದನ್ನು ಹೇಗೆ ಸಂರಕ್ಷಿಸಬೇಕು ಅನ್ನೋದನ್ನು ಜೀವಂತ ದಂತಕಥೆಯಾಗಿ ಇವತ್ತು ಪ್ರೇರಕ ಶಕ್ತಿಯಾಗಿದ್ದಾರೆ. ಇವತ್ತೆಲ್ಲ ನೋಡ್ತಿದ್ದೀರ, ಎಲ್ಲ ಡೋಂಗಿ ಪರಿಸರವಾದಿಗಳಾಗ್ಬಿಟ್ಟು ಇರೋ ಪರಿಸರ ಅಲ್ಲಿ ಕಡಿತಾರೆ, ಇಲ್ಲಿ ಬಂದು ನಾನು ಪರಿಸರವಾದಿ ಅಂತಾನೆ. ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ಮಾಡಿ ಮಾಫಿಯಾ ಮಾಡಿ ಇಲ್ಲಿ ಬಂದು ನಾನು ಪರಿಸರವಾದಿ ಅಂತಿರ್ತಾರೆ. ತಿಮ್ಮಕ್ಕ ಯಾವ ಮಾಫಿಯಾನೂ ಮಾಡಲಿಲ್ಲ, ಯಾರ ಹತ್ರನೂ ಹೋಗ್ಲಿಲ್ಲ. ಜಗತ್ತಿಗೊಂದು ಸ್ಪಷ್ಟ ಸಂದೇಶ ಕೊಟ್ಟರು, ನಾವು ಚೆನ್ನಾಗಿರ್ಬೇಕು, ನಾವು ಬದುಕಬೇಕು ಅಂದರೆ ನಮ್ಮ ಪರಿಸರ ಚೆನ್ನಾಗಿರ್ಬೇಕು ಅಂತ. ವಿಶೇಷವಾಗಿ ಮರನೇ ಮಕ್ಕಳು ಅಂತ ತಪ್ಕೊಂಡ್ರಲ್ಲ, ಅದು ಶ್ರೇಷ್ಠವಾದಂಥದ್ದು. ಆ ತಾಯಿಯ ದಾರಿಯಲ್ಲಿ ನಾವೆಲ್ಲ ನಡೆಯೋಣ. ನಾವು ಏನು ಮಾಡ್ತೀವಿ ಗೊತ್ತಿಲ್ಲ, ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ಡ್ರಾಮಾ ಮಾಡಬಾರ್ದು ಯಾರನ್ನು. ನಮ್ಮ ತಾಯಿಗೆ ಮೋಸ ಮಾಡ್ದಂಗೆ ಪ್ರತಿಯೊಬ್ಬರಿಗೂ ಯಾವುದೇ ಫೀಸನ್ನು ವಿಧಿಸ್ದೆ, ಯಾವುದೇ ತೆರಿಗೆಯನ್ನು ವಿಧಿಸ್ದೆ, ಗಾಳಿ, ನೀರು, ಶುದ್ಧವಾದಂತಹ ಭೂಮಿ, ತಿನ್ಲಿಕ್ಕೆ ಅನ್ನ ಕೊಟ್ಟಿರುವಂತಹ ಈ ಭೂಮಿಯನ್ನು ನಾವು ಶುದ್ಧವಾಗಿ ಉಳಿಸ್ಕೋಬೇಕು, ಬೆಳಕು ಎಲ್ಲದನ್ನು ಶುದ್ಧವಾಗಿ ಉಳಿಸ್ ಉಳಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕರ್ನಾಟಕ ಸರ್ಕಾರ, ಸಮಾಜ ಕಲ್ಯಾಣ ಇಲಾಖೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು, ಭಾರತೀಯರ ಅಯ್ಯಪ್ಪ ಸೇವಾ ಸಂಘ, ಸಾಲುಮರದ ತಿಮ್ಮಕ್ಕ ಅಭಿನಂದನಾ ಸಮಿತಿ, ಅದರಲ್ಲಿ ಪ್ರವೀಣ್ ಕುಮಾರ್ ಅವರು, ಮನು ಅವರು ಭಾಳ ವಿಶೇಷವಾಗಿ ಈ ಕೆಲಸವನ್ನು ಮಾಡಿದ್ದಾರೆ. ನಾನು ಎಲ್ಲರಲ್ಲೂ ಹೇಳ್ಕೊಳ್ಳೋದಿಷ್ಟೇ, ಸಾಲುಮರದ ತಿಮ್ಮಕ್ಕ ಅವ್ರು ಏನೋ ಮಾಡ್ಕೊಬಿಟ್ರು ಮಾಡ್ಕೊಬಿಟ್ರು ಅನ್ನೋ ಭ್ರಮೆಲಿರ್ತಾರೆ. ಆಕೆ ಬಹುತೇಕ ಏನು ಮಾಡ್ಲಿಕ್ಕೆ ಮಾಡ್ಕೊಂಡಿಲ್ಲ, ಮಾಡ್ಕೊಳೋದು ಇಲ್ಲ. ಇಷ್ಟೊಂದು ನಿಸ್ವಾರ್ಥವಾದಂತಹ ಜೀವಿ ಜಗತ್ತಲ್ಲಿ ಸಿಗೋದು ಕಷ್ಟ. ಅವ ಆ ತಾಯಿ ಯಾವತ್ತೂ ಜಗತ್ತಿಗೆ ಒಂದು ಒಳ್ಳೆಯದನ್ನು ಬಯಸಿರುವಂಥದ್ದು.
ಆ ತಾಯಿಯ ದಾರಿಯಲ್ಲಿ ನಾವೆಲ್ಲ ನಡೆಯೋಣ. ಯಾವತ್ತೂ ಕೂಡ ತನ್ನ ಶತ್ರುಗೂ ಕೂಡ ಆಕೆ ಕೆಟ್ಟದನ್ನು ಬಯಸಿಲ್ಲ. ಇವತ್ತು ಸಾಲುಮರ ತಿಮ್ಮಕ್ಕ ಅನ್ನೋದು ಈ ಜಗತ್ತಿಗೆ ಒಂದು ಶಕ್ತಿ. ಅದು ಸಾವಿರ ವರ್ಷ ಕಳೆದರೂ ಕೂಡ ಆಕೆಯ ಹೆಸರನ್ನು ಯಾರೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಹೆಸರು ಸ್ಥಿರವಾಗಿ ಸ್ಥಿರವಾಗಿರುತ್ತೆ. ನಾವೆಲ್ಲರೂ ಕೂಡ ಆ ಹೆಸರನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿದೆ. ಆ ತಾಯಿ ಹೆಸರಲ್ಲಿ ಗಿಡಗಳನ್ನ ನೆಡಬೇಕಾಗಿದೆ, ಮರಗಳನ್ನ ಉಳಿಸ್ಬೇಕಾಗಿದೆ, ಈ ಭೂಮಿಯನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ, ನೀರನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ, ಗಾಳಿಯನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ. ಕೋವಿಡ್ ಬಂದಾಗ ಏನಾಗಿದೆ ಅಂತ ಗೊತ್ತಿದೆ ನಿಮಗೆ. ಆಕ್ಸಿಜನ್ಗೆ ಎಷ್ಟೆಲ್ಲ ಪರದಾಡಿದ್ರಿ ಅಂತ ಗೊತ್ತಿದೆ. ಆವಾಗ ಒಂದೆರಡು ದಿನ ಅಯ್ಯಯ್ಯೋ ಅಂದು ಈಗ ಮತ್ತೆ ಅದೇ ನರಕದಲ್ಲಿ ನಾವು ಬಾಳ್ತಾ ಇದ್ದೀವಿ. ಅದು ಬೇಡ. ತಿಮ್ಮಕ್ಕ ಅವ್ರನ್ನ ನಾವು ಅವರ ಬದುಕಿನ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಇವತ್ತು ಇಷ್ಟು ಅದ್ಭುತವಾದಂತಹ ಒಂದು ಗೌರವವನ್ನು ಸಮರ್ಪಣೆ ಮಾಡಿದ್ದಾರೆ ನಮ್ಮ ತಾಯಿಯವರಿಗೆ. ಅದು ನಾವು ಸಮಾಜಕ್ಕೆ ಯಾವಾಗಲೂ ಕೂಡ ಋಣಿಯಾಗಿರ್ತೀವಿ. ನಾನು ನಾನು ತಿಮ್ಮಕ್ಕ ಅವರು ನನ್ನನ್ನು ಅವರ ಮಗನಾಗಿ ಸ್ವೀಕಾರ ಮಾಡಿ ಇಷ್ಟು ದೊಡ್ಡ ಜವಾಬ್ದಾರಿ ಪರಿಸರ ಸಂರಕ್ಷಣೆಯಲ್ಲಿ ಮಾಡುವಂಥ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಇಡೀ ರಾಜ್ಯ ದೇಶವನ್ನು ಅವ್ರ ಜೊತೆ ಹಾಕ್ಕೊಂಡು ಸುತ್ತಿಸಿದ್ದಾರೆ. ಅವರು ತೋರಿಸ್ಕೊಟ್ಟಂತಹ ದಾರಿಯಲ್ಲಿ ಗಿಡವನ್ನು ಗಿಡಗಳನ್ನ ನೆಡ್ತಾ ಪರಿಸರ ಸಂರಕ್ಷಣೆಯನ್ನು ಮಾಡ್ತಾ ಅವರ ಹೆಸರನ್ನು ಸ್ಥಿರವಾಗಿ ಸ್ಥಾಯಿಯಾಗಿ ಉಳಿಸ್ಲಿಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ. ಸರ್ಕಾರ ನಮ್ಮ ಜೊತೆ ಇದೆ. ಸರ್ಕಾರ ನಮಗೆಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇದೆ. ನೀವೆಲ್ಲ ನೋಡಿದ್ರಿ, ಸರ್ಕಾರ ಒಂದೊಂದು ವ್ಯತ್ಯಾಸ ಆಗ್ತವೆ, ಅದು ನಾವೇನು ಮಾಡೋಕ್ಕಾಗೋದಿಲ್ಲ. ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳೋದು ಇಲ್ಲ. ತಿಮ್ಮಕ್ಕ ಅವರು ಕೇಳೋದಿಲ್ಲ, ನಾವು ಕೇಳೋದಿಲ್ಲ. ಅದು ಸರ್ಕಾರನೇ ಹೇಳಿರುತ್ತೆ, ಮಾಡುತ್ತೆ. ತಿಮ್ಮಕ್ಕ ಅವರ ಜೊತೆ ಸರ್ಕಾರ ಇದೆ. ಮೊನ್ನೆ ಸಿದ್ದರಾಮಯ್ಯ ಅವರು ಕೂಡ ಅದನ್ನೇ ಹೇಳಿದ್ದಾರೆ, ನಮ್ಗೆ ಏನು ಬೇಕು ಕೇಳಪ್ಪ ಮಾಡೋಣ ಅಂತೇಳಿ. ಸಿದ್ದರಾಮಯ್ಯ ಅವರು ಯಾಕೆ ಈ ಮಾತನ್ನು ಹೇಳಿದ್ರು ಅಂದ್ರೆ ಅಜ್ಜಿಗೋಸ್ಕರ. ಅಜ್ಜಿಗೋಸ್ಕರ ನಾವೇನು ಮಾಡೋಕ್ಕೂ ಸ ಸಿದ್ಧ ಇದ್ದೇವೆ, ಇಂಥ ಸಾಧಕರು ಮತ್ತೆ ಸಿಗೋಲ್ಲ, ಇದು ನಮ್ಮ ಅದೃಷ್ಟ ಅಂತ ಹೇಳಿದ್ದಾರೆ. ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದರು, ಪ ಅರಣ್ಯ ಮಂತ್ರಿಗಳು ಹೇಳಿದರು, ಖಂಡ್ರೆ ಅವರು ಹೇಳಿದರು. ಎಲ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಮಾಜಕ್ಕೆ ಇಷ್ಟು ದೊಡ್ಡದಾಗಿ ತಿಮ್ಮಕ್ಕ ಅವ್ರನ್ನ ಪರಿಚಯಿಸಿದ್ದು ಮಾಧ್ಯಮ, ಅವರಿಗೆ ನಾವು ದೊಡ್ಡ ಯಾವಾಗಲೂ ಕೂಡ ಕೃತಜ್ಞರಾಗಿರ್ತೀವಿ ಮಾಧ್ಯಮದವರಿಗೆ. ಮತ್ತು ಅವ್ರನ್ನ ಸಂಕಷ್ಟದ ಕಾಲದಲ್ಲಿ ಸಂರಕ್ಷಣೆ ಮಾಡಿ ಅವ್ರ ಜೊತೆ ನಿಂತಂಥದ್ದು ಸಮಾಜ, ಈ ಕರ್ನಾಟಕದ ಜನತೆ, ಅವರಿಗೆ ನಾವು ಕೂಡ ತುಂಬ ಹೃದಯದ ಕೃತಜ್ಞತೆಯನ್ನು ತಿಳಿಸಿ ನನ್ನೆಲ್ಲ ಕಾರ್ಯಗಳಲ್ಲಿ ನನ್ನ ಅಣ್ಣ ತಮ್ಮಂತರ ನಿಂತಹ ಚಿನ್ನಿಯವರು ಇರ್ಬೋದು, ಎಸ್ ಎಲ್ ವಿ ಶ್ರೀನಿವಾಸ್ ಅವರು ಇರ್ಬೋದು, ಮನೋರು ಇರ್ಬೋದು, ಪ್ರವೀಣ್ ಅವರು ಇರ್ಬೋದು, ಎಲ್ಲರೂ ಕೂಡ ಭಾಳಷ್ಟು ಜನ ಇದ್ದಾರೆ. ಅವರೆಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಅಂತ ನನ್ನ ಮಾತು.
ನಮಸ್ಕಾರ, ನಾನು ನಿಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಉಡಿಚನ್ನಿ. ಏನಿವತ್ತು ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ನೂರ ಹದಿಮೂರನೇ ಜಯಂತಿ ವಸಂತನಗರದ ಅಂಬೇಡ್ಕರ್ ಭವನದಲ್ಲಿ ನೂರ ಹದಿಮೂರನೇ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೇವೆ. ಜೊತೆಗೆ ಇವತ್ತು ಸರ್ಕಾರನೂ ಸಹ ಜೊತೆಗೂಡಿ ಅವರ ಒಂದು ಎಲ್ಲ ಕಾರ್ಯಗಳಿಗೂ ಜೊತೆಗೂಡಿ ಅವರಿಗೆ ಸಹಕಾರ ಕೊಡ್ತಾ ಇದೆ. ಜೊತೆಗೆ ಇವತ್ತು ಒಂದು ವಿಶೇಷವಾದ ವಿಷಯ ಏನಂದರೆ, ಸಾಲುಮರದ ತಿಮ್ಮಕ್ಕನವರು ನೂರ ಹದಿಮೂರನೇ ನೂರ ಹತ್ತನೇ ವರ್ಷದಲ್ಲೂ ಒಂದು ಹುದ್ದೆ ಕೊಟ್ಟು, ಮಿನಿಸ್ಟರ್ ಪೋಸ್ಟ್ ಕೊಟ್ಟು, ಕ್ಯಾಬಿನೆಟ್ ಮಿನಿಸ್ಟರ್ ಪೋಸ್ಟ್ ಕೊಟ್ಟು, ಜೊತೆಗೆ ಉಮೇಶ್ ಅವ್ರಿಗೂ ಒಂದು ಸ್ಥಾನಮಾನ ಕೊಟ್ಟಿದ್ದಕ್ಕೆ ಹೃದಯಪೂರ್ವಕವಾದ ಅಭಿನಂದನೆಗಳು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಜೊತೆಗೆ ಇನ್ನೊಂದು ವಿಷಯ ಏನಂದರೆ, ನಾನು ಹೇಳ್ದಂಗೆ ಸಾಲುಮರದ ತಿಮ್ಮಕ್ಕನವ್ರಿಗೆ ಆದಷ್ಟು ಕೂಡಲೇ ಅವರ ಕೊನೆ ದಿನಗಳಲ್ಲಿ ಒಂದು ಮನೆ, ಸ್ವಂತ ಮನೆಯನ್ನಾದರೂ ಮಾಡಿಕೊಡ್ಬೇಕು ಅಂತ ನಾನು ನಿಜವಾಗ್ಲೂ ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ. ಅವರು ಕೊನೆ ದಿನಗಳಲ್ಲಿ ಜ ನೆಮ್ಮದಿಯಿಂದ ಅವರು ಕಾಲ ಕಳೀಲಿ ಅಂತೇಳಿ ನಾವು ಈ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಇವತ್ತು ಸಾವಿರಾರು ಜನನ ಕರ್ಕೊಬಂದು ಒಂದು ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಎಲ್ಲ ಬಂದವರಿಗೆಲ್ಲ ಹೃದಯಪೂರ್ವಕ ಅಭಿ ಅಭಿನಂದನೆಗಳು ಸಲ್ಲಿಸಿ ಸಾಲುಮರದ ತಿಮ್ಮಕ್ಕನವರ ಆಶೀರ್ವಾದ ಎಲ್ರಿಗೂ ಇರಲಿ. ರಾಜ್ಯದ ಜನತೆ ಪ್ರಪಂಚಕ್ಕೆ ಇವತ್ತು ಮಾದರಿಯಾಗಿದ್ದಾರೆ, ಅವರ ಆಶೀರ್ವಾದ ಪ್ರಪಂಚಕ್ಕೆ ಅಂತೇಳಿ ವೃಕ್ಷಮಾತೆ ಇತಿಹಾಸ ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಅನ್ನೋ ಒಂದು ಹಾಡನ್ನು ಸಹ ಇವತ್ತು ಬಿಡುಗಡೆ ಮಾಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಅದನ್ನು ಸರ್ಕಾರಿ ಏನು ಕನ್ನಡ ಪದ್ಯಗಳಲ್ಲಿ ಸಾಲಲ್ಲಿ ತಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೂ ಮನವಿ ಮಾಡ್ತೀವಿ. ಯಾಕೆಂದರೆ ಸಾಲುಮರದ ತಿಮ್ಮಕ್ಕನವರ ಈ ಒಂದು ಪಾಠವನ್ನು ಕೊಟ್ಟಿದ್ದಾರೆ, ಒಂದು ಪದ್ಯನೂ ಕೊಡಲಿ ಸರ್ಕಾರ, ಮಕ್ಕಳಿಗೆ ಅವರ ಮಾದರಿ ಆಗಲಿ, ಅವರ ಇತಿಹಾಸ ತಿಳಿಲಿ ಅಂತೇಳಿ ನಾವು ಅದನ್ನು ಸಹ ಕೇಳಬೇಕು, ಮನವಿ ಮಾಡ್ಕೊತೀವಿ. ಇಂತಿ ತಮ್ಮ ಉಡಿಚಿನ್ನಿ, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ನಿಮ್ಮ ಕಂಠದಿಂದ ಇವತ್ತು ಹಾಡುಗಳು ಬಿಡುಗಡೆ ಆಗಿದೆ, ಏನ್ ಹೇಳ್ತೀರಿ ಸರ್? ನೀವು ನಿಮ್ಮ ಕಂಠ ಕೊಟ್ಟಿದ್ದೀರಾ ಅಮ್ಮ ಅವರಿಗೆ.
ಸರ್, ಜೊತೆಗೆ ನಮ್ಮ ಹಿಸ್ಟ್ರಿಯಲ್ಲಿ ಭಾರತ ದೇಶದಲ್ಲೇ ಒಳ್ಳೊಳ್ಳೆ ಗಾಯಕರಿದ್ದಾರೆ, ಒಳ್ಳೊಳ್ಳೆ ವಿಚಾರವಂತರಿದ್ದಾರೆ, ಸಾಹಿತಿಗಳಿದ್ದಾರೆ, ಕಲೆಗಾರರಿದ್ದಾರೆ, ಲೇಖಕರಿದ್ದಾರೆ. ಅವರೆಲ್ಲ ಹೊರತುಪಡಿಸಿ ಸಾಲುಮರದ ತಿಮ್ಮಕ್ಕನವ್ರದ್ದು ಒಂದು ಗೀತೆಯನ್ನು ಆಡೋದಕ್ಕೆ ನಾನು ನಿಜವಾಗಲೂ ಋಣಿಯಾಗಿರ್ತೀನಿ. ನಾನು ಅದೃಷ್ಟ ಮಾಡಿದ್ದೆ, ಈ ಜನ್ಮ ಎತ್ತಿದ್ದಕ್ಕೂ ಸಾರ್ಥಕ ಆಗಿದೆ ನನಗೆ ನಿಜವಾಗ್ಲೂ. ಮುಂದಿನ ದಿನಗಳಲ್ಲಿ ಅವರ ಅವ್ರ ಮಗನ ಜೊತೆಯಲ್ಲಿ ನಾನು ಒಂದು ಅಣ್ಣ ತಮ್ಮಂದರಾಗಿ ಸಹೋದರರಂತೆ ನಾವು ಜೊತೆಯಲ್ಲಿ ಬೆಳೆಯೋ ಇರ್ತೀವಿ ಈ ಉಸಿರಿರೋವರೆಗೂ ಅಂತೇಳಿ ಹೇಳಕ್ಕೆ ಬಯಸ್ತೀನಿ.